ಏನು ಡ್ಯಾನ್ಸು ನಾನಿಂದ ನಿಜವಾಗಿ I am big fan ಅಪ್ಪ ನಿಂಗ್ ನಾ.
ನೀ ಯಾಕೆ ಕಲಿಪ ನೀ ದೀಸ್.
ಅಣ್ಣ ಇನ್ನೊಂದ್ಸರಿ ಅದ ನವಿಲ್ ನವಿಲ್ ಹಾ ರೆಕ್ಕಿ ಬಿಚ್ಚುತ್ತಲ್ಲ. ಆ ವಾ ಆ ಹಾ ಹಾ ಆ ಹಾ ಹಾ ಹಾ. ಅಣ್ಣ ಹಿಂದಿದ್ದಾರ ಹುಷಾರಪ್ಪ. ಮತ್ ಬಾವ್ಕಂದಿದ್ದ. ಏ ಅಣ್ಣ, ಏ ಅಣ್ಣ ಜೂಮ್ ಹಾಕು ಅಣ್ಣ.
ಓಕೆ,
ಏ ಅಣ್ಣ, ಅಣ್ಣನ ಸ್ವಲ್ಪ ಎಲ್ಲರೂ ನೋಡ್ಲಿ, ಜೂಮ್ ಹಾಕು ಅಣ್ಣ ದಯವಿಟ್ಟು ನನಗೋಸ್ಕರ. ಬ್ರದರ್ ಒಂದ್ ನಿಮಿಷ, LED ಬರ್ಬೇಕು ಅವ್ರು.
ಬರಲ್ಲ ಬರಲ್ಲ.
LED on ಮಾಡ್ರಿ.
LED ಸರಿ ಅಣ್ಣ.
ಆ ಜೂಮ್ ಕರೋ ಬರವಲ್ಲಲ್ಲ. ಹಾ ಅಲ್ಲಿ ಅಲ್ಲಿ ಅಣ್ಣ, ಏನ ಅಲ್ಲಿ ಅದ ನೋಡ, ಅಲ್ಲಿ ಅಲ್ಲಿ ಅದ. ಹಾ ಅಲ್ಲಿ ಬಾಟ್ಲಿ ಹಿಡ್ಕೊಂಡು ಹಿಂಗ್ ಮಾಡ್ತಾನ ಹಂಗೆ.
ನೀ ಬೇಕು ಅಣ್ಣ.
ಅಣ್ಣ ತೆಳಗಿಡ ಅದ. ಹಾ ಹಾ ಹಾ, once more, 1 2 3 start.
Wow,
Okay, thank you.
okay.
ನೋಡಿದ ಪ್ರಾಣದಂತೆ ಶೀತಲವಾದಂತೆ ಬಂದ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು?
1 2 3 start. Ready? Trending ಇದೆ. ಓಕೆ ಓಕೆ, ಸ್ವತಃ ಇವರೇ ಬರ್ತಿದಂತ
ಹಲೋ ಹಲೋ,
ನೋಡ. ನಮ್ ಬನ್ನಟ್ಟಿ ಜನ ಹೆಂಗದಾರ, ಬಣ್ಣ ಬಣ್ಣ ಲೋಕ ಕಾಣಕಂತಾರ.
ಹೆಂಗಿದ್ರಿ ಅಣ್ಣ ಗೌಡ್ರೆ? ಹೆಂಗಿದ್ರಿ? ಆರಾಮದಿರಿಲ್ಲ? ಅಯ್ಯೋ, ನಮ್ ಹೆಣ್ಮಕ್ಳು ನೋಡಿ ಬಾಳ ಖುಷಿ ಆಯ್ತು. ನಮ್ ಹೆಣ್ಮಕ್ಳು ಸಿಕ್ಕಾಪಟ್ಟೆ ಬಂದಾರು. ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ನಮ್ ಹೆಣ್ಮಕ್ಳು.
ಅಯ್ಯೋ, ಏನ್ ಮಾಡಿದ್ರು ಅಷ್ಟೇ. ನೋಡ ನಮ್ಮ ಅಣ್ಣಗಳ ಅಣ್ಣಗಳ ಇದಕ್ಕಂತಾರ ಬನ್ನಟ್ಟಿ.
ಅಲ್ಲ ಅಲ್ಲ, ನಮ್ ಹೆಣ್ಮಕ್ಳ ಇನ್ನ ಬೇಕು, ಇನ್ನ ಪಾಡ ಎಷ್ಟ್ ಚಂದ ಹೊಡ್ಯಾದ್ರ ನೋಡು. ಏನ್ ಸೌಂಡೇ ಬರವಲ್ತ ನಿಮ್ ಹುಡುಗರ್ದು. ಎಷ್ಟ್ ಜನ ಅದ್ರಿ ಕರೆ ಸೌಂಡೇ ಬರವಲ್ತು.
ಹಲೋ,
ಓಯ್ ಓಯ್ ಓಯ್, ಸಾಕ್ ಸಾಕ್.
ಅವಿ ಸಮಾಧಾನಲೇ ಇರು, ಹುಡುಗರಿಗೆ ರೊಚ್ಚಿಗೆ ಎಬ್ಬಿಸ್ಬೇಡ.
ಇಲ್ಲ ನೀ ಅಣ್ಣ ಅಲ್ಲ, ನೀನೇ ಹೊಡಸ್ ನೋಡ ಚಪ್ಪಾಳೆ.
ಆ ಬರ್ಲಿ ನಮ್ಮ ಅಣ್ಣ ತಮ್ರು, ಒಂದ್ಸಲ ಜೋರಾಗಿ ಚಪ್ಪಾಳೆ ಹೊಡ್ರಿ.
ಏ ಏ ಅಣ್ಣಗಿಣ್ಣಂದ್ರೆ ನಡೆಯಂಗಿಲ್ಲ ಇಲ್ಲಿ, ಅಣ್ಣಗಿಣ್ಣಂದ್ರೆ ನಡೆಯಂಗಿಲ್ಲ. ಏನಿದ್ರು ಕೂಡ ಯಾ ನಮ್ಮನ್ನ ಬರಬೇಕು. ಅದು ಈ ಪೀಸಿಗೆ ಬೇಡ.
ಅಲ್ಲ, ಒಂದ್ಸಲ ಜೋರಾಗಿ ನಮ್ಮ ಅಣ್ತಮ್ರು ಅದಿರಿಲ್ಲಪ್ಪ, ನಮ್ಮ ಅಣ್ತ ನಮ್ಮ ಅಣ್ಣ ಅಣ್ತಮ್ಮನವ್ರು ಜೋರಾಗಿ ಚಪ್ಪಾಳೆ ಕೊಡ್ರಿ.
ನಮಗ್ ಕಿವಿ ಕೇಳ್ಸಂಗಿಲ್ಲ, ಅಣ್ಣಂದ್ರೆ ಕಿವಿ ಕೇಳ್ಸಂಗಿಲ್ಲ ನಮಗ.
ಹೌದು, ಈ ಕಡೆಯವ್ರಿಲ್ಲ, ಈ ಕಡೆಯವ್ರಿಲ್ಲ. ಹೌದಾ ಅಣ್ಣ?
ಮಾವ
ಅಣ್ಣ ಅಣ್ಣ ತಪ್ಪು ತಿಳ್ಕೊಬೇಡ್ರಿ.
ಆ
ಬೇಕಾದಾಗ ಮಾವ ಯಾಕೋ ಯಾಕೆ ಬೇಕು ನಮಗ?
ಅವಿ
ನಂಬೇಡ ನಂಬೇಡ
ಮೀರಣ್ಣ,
ನಂಬೇಡ ನಂಬೇಡ
ಮೀರಣ್ಣ ಇಲ್ಲಿ ಕೇಳಿ
ನಂಬೇಡ ನಂಬೇಡ ಆಂಟಿಗಳು ನಂಬೇಡ
ಮೀರಣ್ಣ, ಹಂಗಲ್ ಮೀರಣ್ಣ, ಅದು
ಹಾ
ಬೇಕಾದಾಗ ಇನ್ನೊಬ್ಬಕಿ, ಬ್ಯಾಡಾದಾಗ ಮತ್ತೊಬ್ಬಕಿ ಅನ್ನೋರು ಹುಡುಗರು.
ಅವಿ, ಒಂದ್ ವೇಳೆ ನೀನ್ ನಿಯತ್ತಾಗಿದ್ಯಪ್ಪ ಅಂದ್ರೆ ನಾವು ಮತ್ತೊಬ್ರು ಅದಕ್ಕೆ ನೋಡ್ತಿದ್ದೀವಿ.
ಅಣ್ಣ.
ಅಲ್ಲ, ಎಷ್ಟ್ ನಿಯತ್ತಾಗಿದ್ರೇನು ಇಲ್ಲಿ ಅಂದ್ರೆ ಮೇನ್ ಹುಡುಗರು ಬಿಡ್ಲಾರ ಕರ್ಮ ನೋಡೋರೆ ಅವ್ರು.
ಅವಿ, ನೀವು ಲವ್ ಮಾಡೋ ಟೈಮಿಗೆ ಏನಂತೀರಿ ಗೊತ್ತೇನ್? ನೀನೇ ನನ್ನ ಚಿನ್ನ, ನೀನೇ ನನ್ನ ರನ್ನ.
ಏ, ನೀ ಮಾಡ ಬಂದ್ ನೋಡೆ.
ಹಲೋ,
ಏ, ಹಿಂದೆ ನೀ ಮಾಡ ಬಂದ್ ನಿಮ್ಮ ಅಣ್ಣನ ಕೈ ಕೊಡು.
ನೀವ್ ಆದ್ರೆ ಏನಾತ್? ನಮ್ಗ ಲವ್ ಮಾಡಕ್ ರಗಡು ಹುಡುಗ್ಯಾರ ಹೋದ್ರ ಹೋಗ, ನನಗೇನು ಹುಡುಗ್ಯಾರ ಕಮ್ಮ. ಪ್ರೀತಿ ಒಳಗ ನೀ ಆಡಿದ ಗೇಮ ಸರಿ ಇಲ್ಲ, ಹೋಗ ನನ್ನ ಟೈಮ. ಬರೋಬರ ಐತಲ್ರಿ?
ಅಲ್ಲ
ಇನ್ನೊಂದು ಹಾಡ ಆಡ್ತೀನಿ. ಹೋಗಿ ಹುಡುಗಿ ಬಿಟ್ಟು ಹೋಗ ಚಿಂತೆ ಮಾಡೋ ಮಕ್ಕಳು ನಾವಲ್ಲ. ವಾದಾಕಿ ಹೋಗ್ಲಿ ಹೊಯ್ಕೋತ, ನಾವಂತೂ ಇರೋನು ನಕ್ಕೋತ,
ಬರಬರ.
ಗೆಳೆಯರ ಜೋಡಿ ಕುಲ್ಕೋತ, ಬಾರಿಗೆ ಬ್ಯಾಸರಾದ್ರು ಊರಿಗೆ ವಿಸ್ರಾಗು ಆಸೆ ಗೆಳೆಯ ನಮ್ದ. ನಮ್ಮ ಲಿಸ್ಟ್ನಾಗ ಇನ್ಯಾವ ಬಂಗಾರಿ ಸಿಂಗಾರಿನೂ ಇಲ್ಲ, ಹಚ್ರಿ ತಾಕತ್ತ ಸಾಕನವಿ.
ಅಲ್ಲ, ಇಟ್ಟತನ ಎಲ್ಲಿದ್ದೆ, ಎದು ಬಂದಿ ನೀನು?
ಅವಿ, ಹೆಚ್ಚಿಗೆ ಮಾತಾಡಬೇಡ. ಹೆಚ್ಚಿಗೆ ಮಾತಾಡ್ದಪ್ಪ ಅಂದ್ರೆ ಗಿಚ್ಚಿ ಗಿಲಿಗಿಲಿ ಠಿಂಗ್ ಟಿಸಗ ಪಿಂಗ್ ಪಿರ್ರ.
ಆ ಅವ್ರೆಲ್ಲ ಹೆಂಗೆಲ್ಲ ಜಿಗದಾಡಕತ್ತಾರ, ನಮಗೇನಾಗೈತ್ರಿ? ಹೊಡ್ರಿ ಕೂಗು, ನೀವು ಹೊಡ್ರಿ, ಯಾವ್ದ್ರ ಕಮ್ಮಿ ಇದೀವ್ರಿ ನಾವು?
ನೀವು ಕರೆ ಮಾಡುತ್ತಿರೋ ಚಂದಾದಾರರು ಸ್ವಿಚ್ ಆಫ್ ಆಗಿದ್ದಾರೆ.
ಯವ್ವ ಸಾಕ್ ಸಾಕ್ಯವ ಸಾಕು.
ಓಯ್ ಓಯ್,
ಒಂದ್ ನಾಲ್ಕು ಮಂದಿ ಚಪ್ಪಾಳೆ ಬರ್ಸಿದ್ರೆ ಮುಂಜಾನೆ ರೊಟ್ಟಿ ಪಟ್ಟಿ ಏನಾರ ಮಾಡ್ಬೇಕಾಗತ್ತೆ.
ಅವಿ ಅವಿ ಮಾಮ ಇರ್ಲಿ, ಅವ್ರದ್ದೊಂದ್ಸಲ ಪವರ್ ನೋಡ್ನಗಪ್ಪ.
ಏ ಏ ಸೋಮ,
ನಿಮ್ಮ ಹೆಣ್ಮಕ್ಳ ಪವರ್ ತೋರ್ಸು ಒಂದ್ಸಲ.
ನಮ್ ಹೆಣ್ಮಕ್ಳ ಅಂದ್ರ ಸುಮ್ಮ ತಿಳ್ಕೊಂಡೇನ?
ತೋರ್ಸ್ ತೋರ್ಸ್ ಪವರ್ ತೋರ್ಸು.
ಆ ನಮ್ಮ ಲೇಡಿ ಟೈಗರ್ಸ್ ಇದ್ದಂಗ, ಹುಲಿ ಇದ್ದಂಗ ನಮ್ಮ ಹೆಣ್ಮಕ್ಳ. ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ, ಬರ್ಲಿ ಬರ್ಲಿ ಬರ್ಲಿ.
ಯವ್ವ ಅಲ್ಲಲ್ಲ, ಹುಲಿ ಏನಾಗತ್ತಿಲ್ಲ, ಹುಲಿ ಎಲ್ಲಿರ್ತವು?
ಸ್ವಿಚ್ ಆಫ್ ಆಗ್ಯಾರ ಅವ್ರು ಫುಲ್.
ಹುಲಿ ಕಾಡಾಗಿರ್ತಾವು.
ಮತ್ ನೀವು ಇಲ್ಲ ಯಾಕಂದ್ರಿ ಕಾಡ್ನೆ ಹೋರಿ.
ಓಯ್ ಓಯ್, ನೀವು ಹುಲಿ ಅದಿನ ಅಂತ ಹೇಳ್ತೀರಿ, ಮತ್ತೆ ಸಿಂಹ ಅದಿನ ಅಂತ ಹೇಳ್ತೀರಿ, ಬೆಕ್ಕದಿನ ಅಂತ ಹೇಳ್ತೀರಿ, ನಾಯಿ ಅದಿನ ಅಂತ ಹೇಳ್ತೀರಿ,
ಹಾ
ಅದೆಲ್ಲ ಹುಡುಗಿಯರು
ಏನೇನೇನ ಹೇಳ್ತೀರಿಲ್ಲ ನೀವು? ಹಾ, ಮತ್ತ ನಾವು ಆತರ ನಾವು ಬಿಲ್ಡಪ್ ಕೊಡ್ತೀವಿ, ನಾವು ಸಿಂಹ ಅದೀವಿ ಹುಲಿ ಅದೀವಿ ಅಂತ ಅನ್ಕೊಂತೀವಿ.
ಯವಿ, ಯಾವತ್ತು ಹೆಣ್ಣು ಸಿಂಹ ಇರ್ತಲ್ಲ ಅಂದ್ರೆ ಗಂಡ ಗರ್ಜನೆ ಇರುತ್ತೆ, ಇದ್ದೇ ಇರುತ್ತೆ. ಅಷ್ಟೇ ಟೆನ್ಷನ್ ಒಳಗತ್ತಿ.
ಎಲ್ಲಿ? ಹಾ, ಏನೇ ಮಾತು
ಹಲೋ, ಎಕ್ಸ್ಕ್ಯೂಸ್ ಮೀ, ನಿಮ್ಮ ಗರ್ಜನೆ ಇದ್ರೆ ನೀವು ನಮ್ಮ ಮುಂದೆ ನಡೆಯಂಗಿಲ್ಲ. ನೀವು ಯಾವತ್ತಿದ್ರು ಹೊರಗೆ ನಿಮ್ಮ ಗರ್ಜನೆ ನಡೆಯೋದು, ಹೆಣ್ಮಕ್ಳ ಮುಂದೆ ಯಾವತ್ತೂ ನಿಮ್ಮ ಗರ್ಜನೆ ನಡೆಯಂಗಿಲ್ಲ, ನಡೆಯಕ್ಕೂ ಸಾಧ್ಯನೂ ಇಲ್ಲ.
ಅವಿ ಬಂದ ತಕ್ಷಣ ಒಂದು ಡೈಲಾಗ್ ಹೇಳಿನಿ, 500 ಕೊಟ್ರ
ಏನದು?
ಬಾಳ.
ಮೊದಲ ಬನ್ನಟ್ಟಿ ಮಂದಿ ಡೇಂಜರ್ ಐತಿ, ಬಾಳ ಹಾರಾಡಿದೆ ಅಂದ್ರ ಬಾವ್ಕ ಅಂತ.
ಓಯ್ ದಾಂಡಿಗೆ ಎದ್ರಲ
ಹೌದಿಲ್ಲ ಹುಡುಗರು?
ಹೋಲ್ ಬಿಡಣ.
ಹಾ
ವೀರ, ದಂಡಿಗೆ ಎದ್ರಲತ್ತ ದಾಳಿಗೆ ಎದ್ರಲತ್ತ ಇವ್ರಿಗೆ ನಾವ್ ಅಂಜಬೇಕಾ?
ಅಲ್ಲ
ನಮ್ಮ ಹೆಣ್ಮಕ್ಳು ಇವ್ರಿಗೆ ನಾವ್ ಅಂಜಬೇಕಾ?
ಅವಿ ಸುತ್ತಮುತ್ತ ಸುತ್ತಮುತ್ತ ಮಂದಿ ಐತಿ, ಸುಮ್ ಮೈಕ್ ಐತದ ಮಾತಾಡ್ಬೇಡ, ಹೋಗೋತ್ನ್ಯಾಗ ತೊಂದರೆ ಆಕತಿ, ಮತ್ತೆ ವಿಚಾರ ಮಾಡ.
No chance, no ವೇ.
ವೀರೋಣ ವೀರೋಣ
ನನ್ನನ್ನು ಕಾಪಾಡಕ್ಕ ನಮ್ಮ ಹೆಣ್ಮಕ್ಳು ಅದಾರ. ಹೊಡ್ರಿ ಕೂಗೊಡ್ರಿ ನಮ್ಮ ಹೆಣ್ಮಕ್ಳು.
ಯಾರು ಬರಂಗಿಲ್ಲ. ಕಾರ್ಯಕ್ರಮ ಮುಗಿದ್ಮೇಲೆ ಸೀದಾ ಸಂಧ್ಯಾಗಾಶ್ ಮನಿಗೆ ಹೋಗಾರ ಅವ್ರು.
ಅವಿ ಅವಾಗ ಒಂದು ಡೈಲಾಗ್ ಹೊಡೆದೆ, ದಂಡಿಗೆ ಎದಿರ್ಲಿಲ್ಲ ದಾಳಿಗೆ ಎದಿರ್ಲಿಲ್ಲ, ಹೌದಿಲ್ಲ?
ಹೌದು
ಹೌದು, ದಂಡಿಗೆ ಎದಿರ್ಲಿಲ್ಲ ದಾಳಿಗೆ ಎದಿರ್ಲಿಲ್ಲ, 5 ರೂಪಾಯಿ ಲಿಪ್ಸ್ಟಿಕ್ ಹಚ್ಚ ಹುಡುಗಿರ ಹೆದರ್ತೀವಿ ನಾವು. ಅವಿ
ನೋಡ,
20 ರೂಪಾಯಿ ಕೊಟ್ಟು ಲಿಪ್ಸ್ಟಿಕ್ ಹಚ್ಚೋ ನಿಮ್ಗೆ ಎಷ್ಟು ಸೊಕ್ಕಿರ್ಬೇಕಾರ?
ನೀ ಯಾವ ಟಂಟಕರ ಬಾ, ನಮ್ ಲಿಫ್ಟಿಗೆ ತಂಟಾಗ ಬರಕ್ ಹೋಗ್ಬೇಡ. ನಾವ್ ಬ್ರ್ಯಾಂಡ್ ಅಮ್ಮ, ಬ್ರ್ಯಾಂಡು.
ಗೊತ್ತೈತಿ ನಮ್ಮ ಹುಡುಗರಿಗೆಲ್ಲ ಗೊತ್ತೈತಿ, ಲಾಕಪ್ದಾಗಿರೋ ಕೈದಿ ನಂಬ್ತಾರ, ಲಿಪ್ಟಿಕ್ ಹಚ್ಚ ಹುಡುಗರ ಒಟ್ಟು ನಂಬುದಿಲ್ಲ ಅವ್ರು.
ಅವಿ ಲಿಪ್ಸ್ಟಿಕ್ ಕೆಟ್ರ ತಂದೀವಿ.
ಏ ನಮ್ದು ಕಾಸ್ಟ್ಲಿ ಅದಾವ ಜಾಸ್ತಿ, 5,000 ರೂಪಾಯಿ ಒಂದೊಂದು ಲಿಪ್ಸ್ಟಿಕ್ ನಮ್ದು.
ಈಗ ವಿಚಾರ ಮಾಡಿ ದೋಸ್ತ್ರೆ, 5,000 ರೂಪಾಯಿ ಕೊಟ್ಟು ಲಿಪ್ಸ್ಟಿಕ್ ಹಚ್ಕೊಳ್ಬೇಕಾದ್ರೆ ಈ ತುಟಿ ಎಷ್ಟು ಬರಿಗೆಟ್ಟಿರ್ಬೇಕು ನೀವೇ ಥಿಂಕ್ ಮಾಡ್ರಿ. ಅವಿ ನಮ್ದು ಏನಾದ್ರು ಕೂಡ 5 ರೂಪಾಯಿ ಪೌಡರ್ ಸಾಕಾಟ.
ಅಯ್ಯೋ, ಯಾಕಂದ್ರ ನಾವು ದಿನಕ್ ದಿನಕ್ ದಿನಕ್ಕ 5 ಸಲ ಜಳಕ ಮಾಡ್ತೀವಿ, ಅಷ್ಟೊಂದು ಕಾಸ್ಟ್ಲಿ ಕಾಸ್ಟ್ಲಿ ಮೇಂಟೈನ್ ಮಾಡ್ತೀವಿ, ಗೊತ್ತೈತೇನು?
ಎಟ್ಟರ
ನಿಮ್ಮಂಗ ಗಟ್ರ ದಂಡಿ ಒಳಗ್ ಬೀಳೋದು, ಎಲ್ಲೆಲ್ಲೆಲ್ಲೆಲ್ಲ ಬರೋದು, ನಿಮ್ಮಂಗ ಸಿರಿಗಡಿಗಪ್ಲೆ ಇರೋದು ನಮಗ ಆ ಅಭ್ಯಾಸ ಇಲ್ಲ.
ಅವಿ ನಾ ಗಟರ್ ಯಾಕೆ ಬಿದ್ದಿರ್ತೀವಿ ಹೇಳು?
ಯಾಕೆ ಬಿದ್ದಿರ್ತೀರಿ?
ದೇಶದ ಬಗ್ಗೆ ಚಿಂತೆ ಮಾಡ್ಕೋತ ಬಿದ್ದಿರ್ತೀವಿ. ನಿಮ್ಮಂಗ ಸರ್ಕಾರ 2-2 ಸಾವಿರ ರೂಪಾಯಿ ತಿನ್ನಿ ಆಮ್ಯಾಗ ಟಿಣಿಂಗ್ ಮಿಣಿಂಗ್ ಟಿಶ್.
ಅದೇ ಗಟ್ರ ದಂಡಿ ಒಳಗ್ ಬಿದ್ದಿರ್ತಿಲ್ಲ, ನಾಯಿ ಎಳ್ಕೊಂಡ್ ಬಂದು ಎಳ್ಕೊಂಡ್ ಬಂದು ನಾವ್ ಮನೆ ಹಾಕಿರ್ತೀವಿ, ಗೊತ್ತೈತೇನ?
ಅವಿ ನಾಯಿ ಅಂತಂದ್ರೆ ನಿಯತಿ ನಾಯಿ ಯಾವತ್ತಿದ್ರು ಕೂಡ ನಿಮ್ಮಂಗಿರಂಗಿಲ್ಲ, ಉಸಿರು ಒಳ್ಳಿ ಇದ್ದಂಗ ಅದು.
ಓಕೆ ಓಕೆ, ಧನ್ಯವಾದಗಳು ಧನ್ಯವಾದಗಳು.
ಸಾಧ್ಯನೇ ಇಲ್ಲ.
ಏನೇ ಮಾಡಿದ್ರಿ ಮತ್ತೆ ತಮಾಷೆಗೆ. ಈಗ ಗಟ್ಟಿ ತಗೋ,
ಕೃಷಿ ಇಲ್ಲ, ಆಮೇಲೆ ಮುರ್ಕೊಂಡ್ ತಳಗ್ ಬೀಳಬಾರ್ದು.
ಏನಾಗಲ್ಲ ತಗೋ, ನೀಗ ಕುಸ್ತಿ ಕುಸ್ತಿ ಆಡ್ಯಾರ ನಿನ್ನೆಯಲ್ಲಿ. ಓಕೆ, ಈಗ ಕಾರ್ಯಕ್ರಮ ಮುಂದುವರ್ಸ ನಮ್ಮ ತಂಡದ ಗಾಯಕಿ ಲೇಸ್ಟ್ ಆಗಿ ಬರೋ ಸ್ಟಾರ್ ಹಾ ತೃಪ್ತಿ ಧಾರವಾಡರು ಬರ್ಲಿ, ಒಂದು ಜೋರಾದ ಚಪ್ಪಾಳೆ. ಕಾರ್ಯಕ್ರಮ ಮುಂದುವರ್ಸೋಣ. ಶಂಕರ್ನ ಹೇಳ್ಯಾರ ಹೆಸರು. ಓಕೆ, ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ನನ್ನ ನಮ್ಮ ಹುಡುಗರಿಗೆ. ಇವತ್ತು ನನ್ನ ಕಡೆ ರೊಕ್ಕ ಇಲ್ಲಪ್ಪ ಅಂದ್ರ ಇನ್ನೊಂದ್ 2 ವರ್ಷ ಬಿಟ್ಟು ದುಡ್ದನ್ನ ರೊಕ್ಕ ಮಾಡ್ಬೋದು. ಇಲ್ಲಪ್ಪ ಇವತ್ತು ನನ್ನ ಮರ್ಯಾದೆ ಹೋಗೈತಿಪ್ಪ ಅಂದ್ರೆ ಒಂದು ಒಳ್ಳೆ ಕೆಲಸ ಮಾಡಿ ಮರ್ಯಾದೆ ತಗೋಬೋದು. ಬಟ್ ಇಂಥ ಹುಡುಗಿಯಾರ ಸಂಬಂಧ ಜೀವನ ಮಾತ್ರ ಕಳ್ಕೊಬೇಡ್ರಿ.
ಅಲ್ಲ, ನೀ ಸೌಂಡ್ ಮಾಲಕ್ ಯಾವಾಗ ಆಂಕರ್ ಅದೇ ಅನ್ನೋದು ತಿಳಿವಲ್ದಾಗೈತ್ ನನಗ.
ಬೇಕಾಗ್ತದ, ಎಲ್ಲದಕ್ಕೂ ರೆಡಿ.
ನೀ ಸೌಂಡ್ ಹಚ್ಚಕ್ ಅಷ್ಟೆಲ್ಲ ಯಾಕದಿ, ನೀ ಮಾತಾಡ್ಬೇಡ.
ನೋಡ್ ದೋಸ್ತ, ನಮ್ಮ ಹುಡುಗರು ಎಲ್ಲಕ್ಕೂ ರೆಡಿ ಇರ್ತಾರೆ. ಹಗಲಿ ಕರಿ ರಾತ್ರಿ ಕರಿ ಎಲ್ಲದಕ್ಕೂ ಎತ್ತಿದ ಕೈ. ಎಕ್ಸಾಂಪಲ್ ನಮ್ಮ ಲಕ್ಷ್ಮಣನ.
ಯಪ್ಪ ಯಪ್ಪ, ಎಷ್ಟು ಜನ ಬಂದಾರ ನೋಡಾಕ ಯಾರು ಕಾಣಿಸಲ್ವಲ್ದ.
ಲೈಟ್ ಹಸನ ಲೈಟ್ ಹಸನ ಶಾರ್ಪಿ ಬಿಡೋಣ ಒಂದ್ಸರಿಗೆ.
ಬನಹಟ್ಟಿ ಮಂದಿ ಎಲ್ಲ ಇಲ್ಲೇ ಇರೋಂಗೈತಿ.
ಆಹಾ, ನಮ್ ಹುಡುಗರ ಕಾಣಕತ್ತಾರ, ಅದ್ರ ಸೌಂಡೇ ಇಲ್ಲ.
ಸೌಂಡ್ ಇಲ್ಲ.
ಇದು ಬೇಕು ನಮಗ. ನಮಸ್ಕಾರ ರೀ ಎಲ್ಲ ನಮ್ಮ ಬನಹಟ್ಟಿ ಜನತೆಗೆ. ನಾನು ನಿಮ್ಮ ಪ್ರೀತಿಯ ಗಿಡ್ಡ ಗಿಣಿ ಖ್ಯಾತಿಯ ತೃಪ್ತಿ ಅನ್ಕೆ. ಗೊತ್ತೈತೇನ್ರಿ? ಓಕೆ. ಈ ಊರಿಗೆ ಶ್ರೀ ಕಾಡಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಮೀರಾ ಮೆಲೋಡೀಸ್ ತಂಡದಿಂದ ನನ್ನನ್ನ, ಸಾರಿ, ರಾಜ್ ಮೆಲೋಡೀಸ್ ತಂಡದಿಂದ ನನ್ನನ್ನು ಕರೆಸಿದ್ದಕ್ಕಾಗಿ ಕಮಿಟಿಯವ್ರಿಗೆ ಹಾಗೂ ಈ ಊರಿನ ಜನತೆಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಸ್ಟಾರ್ಟ್ ಮಾಡೋಣ್ರಿ ಜನಪದ. ಓಕೆ, ನಾನು ಸಾಂಗ್ ಒಳಗ್ ಮಾತ್ರ ಮಾವ ಮತ್ತೆ ಹುಡುಗ ಅಂತೀನಿ, ಓ ಅನ್ಬೇಕು ನೀವು. ಅಂತೀರಿಲ್ರಿ?